Welcome to Honey Vlogs. ಇವತ್ತು ಮುಳುವೆ ಗಸಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಒಂದು ಕೆ ಜಿ ಮುಳುವೆ ಇದೆ. ಇದನ್ನು ಕ್ಲೀನ್ ಮಾಡಿ ಇಟ್ಟಿದ್ದು, ಕ್ಲೀನ್ ಮಾಡಿ ತೊಳೆದು ಇಟ್ಟಿದ್ದು. ಇದಕ್ಕೆ ಒಂದೆರಡು ಸಣ್ಣ ಸಣ್ಣ ಕಾಯಿದು, ಸಣ್ಣ ಕಾಯಿ ಎರಡು, ಒಂದು ಟೀ ಸ್ಪೂನ್ ಅರಿಶಿನ ಪುಡಿ, ಒಂದು ಇಪ್ಪತ್ತು ಕೆಂಪು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ, ಒಂದು ಸ್ಪೂನ್ ಕಾಳು ಮೆಣಸು, ಎರಡು ಚಮಚ ಜೀರ್ ಕೊತ್ತಂಬರಿ, ಒಂದು ಚಮಚ ಜೀರಿಗೆ, ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಒಂದು ದೊಡ್ಡ ಮಾವಿನಕಾಯಿ, ಒಂದು ಈರುಳ್ಳಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೊಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಜಜ್ಜಿದ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ಇವಾಗ ಇದಕ್ಕೆ ಮುಳುವೆ ಹಾಕಿ ಬೇಯೋಕ್ಕಿಡಬೇಕು. ಮುಳುವೆ ಅಂತಾರೆ ಇದಕ್ಕೆ, ಮರುವಾಯಿ ಮುಳುವೆ ಅಂತಾರೆ. ಇದು ಸ್ವಲ್ಪ ಫ್ರೈ ಬೇಯಬೇಕಿದು. ಇದು ಒಂದು ಐದು ನಿಮಿಷ ಬೇಯಬೇಕಿದ್ರಲ್ಲಿ. ಇವಾಗ ಬೆಂದಿದೆ, ಇದಕ್ಕೆ ಮಾವಿನಕಾಯಿ ಹಾಕಿದ್ದು. ಇವಾಗ ಈ ಇವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ಆಮೇಲೆ ಮಿಕ್ಸಿ ಮಾಡಿದ ಖಾರ ಮಸಾಲೆ. ಇವಾಗ ಇದು ಕುದಿ ಬರಬೇಕು. ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇದು ವೈಟ್ ರೈಸು ಕುಚ್ಚಲಕ್ಕಿ ಅನ್ನಕ್ಕೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ಚಪಾತಿ, ರೊಟ್ಟಿ ಮತ್ತು ಇಡ್ಲಿಗೆಲ್ಲ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನೀವು ಒಂದ್ಸರಿ ಮಾಡಿ ನೋಡಿ, ಟ್ರೈ ಮಾಡಿ. ಇವಾಗ ಹೇಗಾಗಿದೆ ಅಂತ ನನ್ನ ಮಗ ಹೇಳ್ತಾನೆ. ನೋಡು, ಟೇಸ್ಟ್ ನೋಡು.
ಸರಿ ಅಮ್ಮ.
ಹ್ಞೂ.
ಮಮ್ಮಿ, ತುಂಬ ಸೂಪರ್ ಆಗಿದೆ. ಖಾರ, ಉಪ್ಪು, ಹುಳಿ ತುಂಬ ಚೆನ್ನಾಗಿ ಹಿಡಿದಿದೆ. ನಿಮ್ ನಿಮಗೇನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.